ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರು ನಗರದಲ್ಲಿರುವಂತಹ C F T R I ಶಾಲೆಯರವರ ವತಿಯಿಂದ ಅರವತ್ತನೇ ವರ್ಷದ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ಮೈಸೂರಿನ ಕಲಾಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ. ಬನ್ನಿ ವೀಕ್ಷಕರೇ, ಮಾತಾಡ್ಸೋಣ.
ನಿಮಗೆ
ತುಂಬ ಖುಷಿ ಆಗ್ತಾ ಇದೆ.
ನೀವೇನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಕಲ್ಚರಲ್?
ಆ್ಯಂಕರಿಂಗ್ ನಾನೇ ಮಾಡ್ತಾ ಇರೋದು ಮತ್ತು ಡ್ಯಾನ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ.
ಓಕೆ, ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಟೋಟಲು
ಇಡೀ ಸ್ಕೂಲೇ ಇದೆ ಆಲ್ಮೋಸ್ಟ್, ಇಡೀ ಸ್ಕೂಲ್
ಇಡೀ ಸ್ಕೂಲ್? ಅಂದರೆ ಎಲ್ ಕೆ ಜಿಯಿಂದ ಪ್ರಾರಂಭವಾಗಿ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ.
ಟೆಂತ್ ಸ್ಟ್ಯಾಂಡರ್ಡ್ ತನಕ. ಲಾಸ್ಟ್ ಇಯರ್ ಸ್ಟೂಡೆಂಟ್ಸು, ಬೇರೆ ಬೇರೆ ಎಕ್ಸ್ ಸ್ಟೂಡೆಂಟ್ಸ್ ಎಲ್ಲ ಬಂದವರು.
ಹ್ಞೂ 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 ಬಂದಿದ್ದಾರೆ. ಓಕೆ, thank you.
ಯಾವಾಗಲೂ ಪ್ರೋಗ್ರಾಮ್ ಅಂದರೆ ಯಾವಾಗಲೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ scouts, guides, cubs, N C C ಸ್ಪೋರ್ಟ್ಸಲ್ಲೆಲ್ಲ ನ್ಯಾಷನಲ್ಸ್ ತನಕ ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ನ್ಯಾಷನಲ್, ಇಂಟರ್ನ್ಯಾಷನಲ್ ಎಲ್ಲ ಕಡೆನೂ ಹೋಗಿದ್ದಾವೆ.
ಹ್ಞೂ
ಬಟ್ ಟೇಬಲ್ ಟೆನ್ನಿಸ್ ಒಂದು ಇಪ್ಪತ್ತೈದು ವರ್ಷ ಮಾಡಿದ್ದಾರೆ.
ಹ್ಞೂ
ಆಮೇಲೆ shot put, discus throw, javelin throw ಇದರಲ್ಲೆಲ್ಲ ನ್ಯಾಷನಲ್ಸ್ಗೆ ಹೋಗಿದ್ದಾರೆ, ಗೋಲ್ಡ್ ಮೆಡ್ಲು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ಕೂಲ್ದಲ್ಲಿ ಯಾವಾಗಲೂ ಮಕ್ಕಳುಗಳು ಡಿಸಿಪ್ಲಿನ್ ಆಗಿರ್ತಾರೆ, ಡಿಸಿಪ್ಲಿನ್ ಆಗಿರ್ತಾರೆ.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಸ್ಟ್ರೆಂತ್ ಜಾಸ್ತಿ ಮತ್ತು ಅದೇ ಥರ ನಾವು ಎನ್ ಸಿ ಸಿ ಇದೆಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ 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 ಹ್ಞೂ
ಈಗ ಮಾರ್ಚ್ ಪಾಸ್ಟ್ ಇರ್ತದೆ, ಬ್ಯಾಂಡ್ ಇದೆ, ಪ್ರತಿಯೊಂದು ಈವೆಂಟು ನಮ್ಮ ಸ್ಕೂಲಲ್ಲಿದೆ.
ಹ್ಞೂ ಹ್ಞೂ ಓಕೆ.
ನಮಗೆ ನಮ್ಮ ಮಕ್ಕಳು ಅಂದರೆ ಸ್ವಲ್ಪ ನಾವು ನಮಗೆ ಅಂದರೆ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೆಸ್ಪೆಕ್ಟ್ ಕೊಟ್ಟು ಎಲ್ಲ ಸ್ಪೋರ್ಟ್ಸಲ್ಲೂ ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದರಲ್ಲೂ ಇದೆ, ಆ್ಯನ್ಯುವಲ್ ಸ್ಪೋರ್ಟ್ಸ್ ಆಗಲಿ ಪ್ರತಿಯೊಂದಾಗಲಿ ಎಲ್ಲದರಲ್ಲೂ ಇರ್ತದೆ.
ಹ್ಞೂ ಹ್ಞೂ
ಸೊ ನಿಮಗೆ ಏನು ಬೇಕು ಅಂತ ಹೇಳಿದ್ರೆ ಅವಾಗ ನಾನು ಹೇಳ್ಬೋದು.
ಓಕೆ, ಇವತ್ತಿನ
ಆ್ಯಕ್ಟಿವಿಟೀಸು ಒಂದನೇ ಕ್ಲಾಸಿಂದ ಹಿಡಿದು ಎಲ್ ಕೆ ಜಿಯಿಂದ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ಕ್ಲಾಸ್ ತನಕ ಪ್ರೋಗ್ರಾಮ್ ಇರುತ್ತೆ.
ಹ್ಞೂ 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 ಓಕೆ.
ಈಗ ನೀವೇ ನಿಮಗೆ ಗೊತ್ತಾಗುತ್ತೆ, ಇವಾಗ ಅಲ್ಲಿ ಹೋಗಿ ನೋಡಿದ್ರೆ ಎಲ್ ಕೆ ಜಿ ಮಕ್ಕಳು ಯಾವ ಥರ ಡ್ಯಾನ್ಸ್ ಮಾಡ್ತಾರೆ, ಯು ಕೆ ಜಿ ಮತ್ತು first standard, second standard, third, fourth, fifth, sixth, seventh, eighth, ninth, tenth standard ಮಕ್ಕಳು ಎಲ್ಲ ಮಕ್ಕಳು ಭಾಗವಹಿಸ್ತಾರೆ, ಕಂಪಲ್ಸರಿ ಭಾಗವಹಿಸ್ತಾರೆ.
ಹಾಂ ಸರ್. ಹಾಂ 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 ಹ್ಞೂ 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 ಹ್ಞೂ
ಎಲ್ಲದರಲ್ಲೂ ಮಕ್ಕಳು ತುಂಬ ಚೆನ್ನಾಗಿ ಭಾಗವಹಿಸಿ ಮತ್ತೆ ಪ್ರೋಗ್ರಾಮ್ ಕೊಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಸ್ಕೂಲ್ ಅಂದರೆ ಡಿಫ್ರೆಂಟಾಗಿರುತ್ತೆ ಸ್ಕೂಲ್ ಫಂಕ್ಷನ್.
ಓಕೆ.
ಯಾಕೆ ಅಂದರೆ ನಮ್ಮದು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗುತ್ತೆ, ಎರಡೂವರೆ ಮೇಲೆ ಸ್ಟಾರ್ಟ್ ಆದರೆ ಅದು ನಮಗೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆದರೂ ಮುಗಿಯಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಪ್ರೋಗ್ರಾಮೇ ಆಗಿರ್ತವೆ ನಮ್ಮದು, ಸ್ವಲ್ಪ ಲಾಂಗ್ ಲೆಂತಿ ಪ್ರೋಗ್ರಾಮ್ ಜಾಸ್ತಿ.
ಹ್ಞೂ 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 ಹೌದೌದು. ಹ್ಞೂ
ಅದರಿಂದ ಎಲ್ಲ ಮಕ್ಕಳು ಭಾಗವಹಿಸಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮೋಹನ್ ಅಂತ. ನಾನು ಈಗ ಮೂವತ್ತೆರಡು ವರ್ಷ ಆಯಿತು ಈ school sir.
Okay okay P T teacher sir?
ಹ್ಞೂ ಹಾಂ, physical education teacher plus N C C officer.
N C sir. Thank you so much.
Who is a successful entrepreneur, venture capitalist, philanthropist, and a proud alumni of C F T R I School. Mister Mukherjee is a founder and managing partner of Silicon Road Ventures. Sir has reached the pinnacle of fame and success in the field of technology, but is down to earth to grace the occasion with his presence here and share his experience of school days. May I request you, sir, to speak a few words on this occasion.
Good evening. Dear Shri uh, Vachusvi S S R G S, uh, Doctor V. Prakash, Professor Krishna Gowda, Srimati Jyoti Kariappa, uh, Doctor Sri Devi Annapurna Singh,
Started the school in the year nineteen sixty-four to cater the education requirement of the children of C F T R I employees Mysore. The journey of the school began with a small step from C F T R I quarters D four in the year nineteen sixty-four. Caroline Madam had a deep and intimate bonding with the school and the students. The school was just started with a single room, now stands as one of the best schools in the Mysore city. Students' love and affection reflected towards her as they addressed her as Auntie.
ಅದರಿಂದ ಇವತ್ತು ಈ ಸ್ಕೂಲ್ ಹೆಸರು ಹೇಳಬೇಕಾದ್ರೆ C F T R I ಅನ್ನೋ ಒಂದು ಜಾಗ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಜಾಗದಲ್ಲಿ ಇದ್ದಾರೆ. ಆ ಜಾಗ ಎಂಥ ಜಾಗ ಅಂದರೆ ಒಂದು ಆಶ್ರಮ. ಆ ಆಶ್ರಮದಲ್ಲಿ ಬೆಳೆದ ವಿದ್ಯಾರ್ಥಿಗಳು ಆಶ್ರಮದಲ್ಲೇ ಬೆಳೆದಂಗೆ ಎಲ್ಲರೂ ಕೂಡ ಪ್ರಚಂಡರು, ಬಹಳ ಬುದ್ಧಿವಂತರು ಮತ್ತು ನೀತಿವಂತರು. ಯಾಕೆಂದರೆ ಆ ವಾತಾವರಣ ವಾತಾವರಣದಲ್ಲಿ ನಿಧಾನ ವಾತಾವರಣದಲ್ಲಿ ಬೆಳೀತಾರೆ. ಅವರೆಲ್ಲರೂ ಮುಂದೆ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ ನಮ್ಮ ಕರ್ನಾಟಕ ಮಾತೆಗೆ ಒಂದು ಹೆಸರು ತರ್ತಾರೆ. ಆ ಹೆಸರು ತಂದು ಆ ಹೆಸರಿಂದ ಸ್ಕೂಲ್ ಮುಂದೆ ಇನ್ನೂ ಮೇಲಿ ಅಂತ ಹಾರೈಸ್ತಾ ನಮ್ಮ ಪ್ರೇಕ್ಷಕರು ಕೂಡ ಎಲ್ಲರೂ ಹಾರೈಸಿ ಹೊಸ ವರ್ಷದ ಶುಭಾಶಯಗಳು. ಏನು ಬಂದ್ಬಿಡ್ತು ಹೊಸ ವರ್ಷ, ಎಲ್ಲ ಒಳ್ಳೆಯದಾಗಲಿ.
Very happy, I'm very happy to become the principal of the C F T R I school because it is celebrating its legacy, because sixty years of educational ex- excellence and innovation. That itself, it is, it was created by Caroline Bhatia, but The teachers, principals and uh, committee members, they all did that. It was wonderful moment with you sharing this one. I'm very happy, and the school will go its heights and higher. Thank you.
ವರ್ಷ ಸಂಭ್ರಮ.
ಒಂದು ಹಬ್ಬ ತರ ಅನ್ನಿಸ್ತಾ ಇದೆ. ಆ ಮಕ್ಕಳೆಲ್ಲಾನು ಖುಷಿ ಪಟ್ಕೊಂಡು ಹಿಂದ್ಗಡೆ ಸ್ಟೇಜ್ ಅಲ್ಲಿ ಗುಬ್ಬಚ್ಚಿಗಳ ತರ ತುಂಬಾ ನಾಯ್ಸ್ ಮಾಡ್ತಾ ಇದ್ರು.
ಹಾಂ ಹಾಂ ಪರ್ಫಾರ್ಮೆನ್ಸ್ ಮಾಡ್ತಾರೆ ಮೇಡಮ್. ಹಾಂ
ಸೊ ಇವಾಗ ಪರ್ಫಾರ್ಮೆನ್ಸಸ್ ಎಲ್ಲ ಶುರು ಆಗಿದೆ. ಅವ್ರ ಪೇರೆಂಟ್ಸ್ ಎಲ್ಲರೂ ಬಂದಿದ್ದಾರೆ, ಗ್ರ್ಯಾಂಡ್ ಪೇರೆಂಟ್ಸ್ ಇದ್ದಾರೆ, ಎಲ್ಲರಿಗೂ ಖುಷಿ ಅನ್ಸುತ್ತೆ.
ಹಾಂ ಹಾಂ
ಅಂಡ್ I hope ಇನ್ನ ಮುಂದಿನ ಸಮಯದಲ್ಲಿ ಇದು ಶ್ರೇಷ್ಠವಾದ ಸ್ಕೂಲ್ ಅಂತ ಅನ್ನಿಸ್ಬೇಕು. Just like C F T R I is a national lab, C F T R I school ಅಂದ್ರೂ ಎಲ್ಲರೂ ಹೆಮ್ಮೆ ಪಡಬೇಕು, ನಮ್ಮ ಮಗು ಅಲ್ಲೇ ಓದಬೇಕು ಅಂತ ಅನ್ನಿಸ್ಬೇಕು.
ಹಾಂ
ಆ ಥರ ಪ್ರಯತ್ನ ಪಡ್ತಾ ಇದ್ದೀವಿ.
ಮೇಡಮ್, ನಿಮ್ಮ ನೇಟಿವ್ ಮೇಡಮ್?
ನಾನು ಹುಟ್ಟಿದ್ದು ಆಂಧ್ರ ಪ್ರದೇಶ, ಆದರೆ ನಾನು ಬೆಳೆದಿದ್ದೆಲ್ಲ ಸ್ಕೂಲು ಮತ್ತು ಕಾಲೇಜೆಲ್ಲ ಮೈಸೂರೇ.
Okay ಓಕೆ
ನಮ್ಮ ಹಸ್ಬೆಂಡ್ ಬಂದು ಜಾರ್ಖಂಡಿಂದ.
ಓಕೆ
ಸೊ ಶ್ರೀದೇವಿ ಅನ್ನಪೂರ್ಣ ಸಿಂಗ್ ಅಂತ ನನ್ನ ಹೆಸರು. ಅದಕ್ಕೆ
ಓಕೆ ಓಕೆ ಮೇಡಮ್, ಹೇಗೆ ಅನ್ಸ್ತದೆ ಮೇಡಮ್? ಎಲ್ಲ ಒಂದು ಕಡೆ ಈ ಕಾರ್ಯಕ್ರಮ ನೋಡಿದ ಬಾಲ್ಯ ದಿನಗಳು ನೆನಪಾಗ್ತಾ ಇರ್ಬೇಕು.
ತುಂಬಾ ನೆನಪಾಗ್ತಾ ಇದೆ, ತುಂಬಾ ಖುಷಿ ಆಗತ್ತೆ.
ಓಕೆ,
ಯಾಕಂದ್ರೆ ಸ್ಕೂಲಲ್ಲಿ ನಾವು ಕಲ್ತಿರೋದು ಯಾವತ್ತೂ ಮರೆಯಲ್ಲ.
ಹೌದು ಮೇಡಮ್.
ಆಮೇಲೆ ಲೈಫ್ ಲಾಂಗ್ ಫ್ರೆಂಡ್ಸ್ ಅಂತಾರಲ್ಲ, ಅದನ್ನ ನಾವು ಮಾಡ್ತೀವಿ. ಆ ಸ್ನೇಹಿತರು ಒಂದ್ಸತಿ ಸಿಕ್ಕಿದಾಗ ಇಪ್ಪತ್ತು ವರ್ಷ ಆದ್ಮೇಲೆ, ಮೂವತ್ತು ವರ್ಷ ಆದ್ಮೇಲೆ ಮತ್ತೆ ನಾವು ಅದೇ ವಯಸ್ಸಿಗೆ ಹೊಟ್ಟೋಗ್ತೀವಿ ಅವ್ರನ್ನ ಕಂಡಾಗ.
ಹ್ಞೂ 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 ಹ್ಞೂ
ಸೊ ಖುಷಿ ಅನ್ಸತ್ತೆ,
ಒಟ್ನಲ್ಲಿ ಈ ಕಾರ್ಯಕ್ರಮ ನಿಮಗೆ ಖುಷಿ ಕೊಟ್ಟಿದೆ.
ತುಂಬಾ ಖುಷಿ ಅನ್ಸತ್ತೆ.
ಮೇನ್ ಚೀಫ್ ಗೆಸ್ಟ್ ಆಗಿ ಇದ್ರಿ madam, C F T R director ಕೂಡ ತಾವು. ಹೇಗೆ ಅನ್ಸದೆ ಮೇಡಮ್? ಇನ್ನು ಎಷ್ಟು ವರ್ಷಗಳಿದೆ ನಿಮಗೆ?
ನಾನು ನೆಕ್ಸ್ಟ್ ಇಯರ್ ರಿಟೈರ್ ಆಗೋಗ್ತಾ ಇದ್ದೀನಿ.
ಓಕೆ ಓಕೆ ರಿಟೈರ್ಡ್ ಲೈಫ್ ಏನಾದ್ರು ಪ್ಲಾನಿಂಗ್ ಇಟ್ಕೊಂಡಿದ್ರ ಮೇಡಮ್?
ಸೊ ಈಗ ಸದ್ಯಕ್ಕೆ ಏನಿಲ್ಲ, ತಿರುಗ್ಬೇಕು, ಎಲ್ಲ ಕಡೆ ಜಾಗಗಳು ನೋಡ್ಬೇಕು.
ಓಕೆ ಹಾಂ ಓಕೆ
ನನಗೆ ಟ್ರಾವೆಲ್ ಅಂದ್ರೆ ತುಂಬಾ ಇಷ್ಟ.
ಓಕೆ ಒಟ್ಟಿನಲ್ಲಿ ನಿಮ್ಮ ಕ್ಷಣಗಳನ್ನೆಲ್ಲ ತುಂಬ ಚೆನ್ನಾಗಿ ಅನುಭವಿಸಿದ್ದೀರಾ.
ಖಂಡಿತ.
Okay, thank you so much madam.